ಸ್ನೇಹಿತರೆ ನಮಸ್ಕಾರ. ಕುಣಿಗಲ್ ಅಧಿದೇವತೆ ಕುಣಿಗಲ್ಲಮ್ಮ ದೇವಾಲಯದ ವಿಚಾರವಾಗಿ ನಿಮ್ಮ ವಸಂತವಾಣಿಯಲ್ಲಿ ಸಮಗ್ರ ವರದಿಯನ್ನ ಪ್ರಕಟಿಸಿದ್ದೆವು. ಕಳೆದ ಶುಕ್ರವಾರ ದೇವಾಲಯ ನಿರ್ಮಿಸುವ ವಿಚಾರವಾಗಿ ಕುಣಿಗಲ್ಲಮ್ಮನಿಂದ ಹೂ ಪ್ರಸಾದ ಕೇಳುವ ವಿಚಾರ ಇತ್ತು. ಆದರೆ ಆಕೆ ಅದಕ್ಕೆ ಸ್ಪಂದಿಸಲಿಲ್ಲ. ಮಂಗಳವಾರ ನಾನು ನಿಮಗೆ ಪ್ರಸಾದ ನೀಡ್ತೀನಿ ಎಂಬ ಸೂಚನೆ ನೀಡಿದ್ರು. ಆದರೆ ಮುಂದುವರೆದ ಭಾಗವನ್ನ ನಾನು ನಿಮ್ಮ ಮುಂದೆ ಈ ದಿನ ತೋರಿಸ್ತಾ ಇದ್ದೀನಿ, ದಯವಿಟ್ಟು ನೋಡಿ.
ಎಲ್ಲ ಕೊಟ್ಟಿದ್ದೀನಲ್ಲ, ಇನ್ನೊಂದ್ಸಲ ಇನ್ನೊಂದು ಹ್ಞೂ
ಬೇಡ.
ಬಂದವ್ರೆ ಕಣ್ಣಂಗೆ ನೋಡಲಿ.
ಜನ ನೋಡ್ಲಿ ಕೊಡವ, ಎಲ್ಲ ಬರಲಿ, ಹುಡಿಕೊಂಬರ್ಬೇಕು ಕುಣಿಗಲ್ಲಮ್ಮನ.
ಭಕ್ತಿ ಇದ್ರೆ ಸಾಕು ಜನ ನೋಡಿ ತಾಯಿ.
ಈಗ ಎಷ್ಟಿದ್ದು.
ಕುಣಿಗಲ್ಲಮ್ಮ ತಾಯಿಯ ಭಕ್ತರೆಲ್ಲರೂ ಕೂಡ ಒಳಿತನ್ನು ಮಾಡಲಿ ಅಂತ ಹೇಳ್ತಾ, ತಾಯಿಯವರು ನಾನು ಶುಕ್ರವಾರ ಅಪ್ಪಣೆ ಕೊಡಲಿಕ್ಕಾಗಲ್ಲ, ಮಂಗಳವಾರ ಕೊಡ್ತೇನೆ ಅಂತ ಹೇಳಿ ಎಲ್ರಿಗೂ ಮಾತು ಕೊಟ್ಟಿದ್ದರು. ಅದೇ ರೀತಿಯಾಗಿ ಇವತ್ತು ಬೆಳಗ್ಗೆ ಒಂಬತ್ತು ಗಂಟೆಗೆ ಸರಿಯಾಗಿ ಎಲ್ಲರ ಭಕ್ತರ ಸಮ್ಮುಖದಲ್ಲಿ ಬಲಭ ಬಲಭಾಗದ ಪ್ರಸಾದವನ್ನು ಕೊಟ್ಟಿದ್ದಾರೆ. ನೀವೆಲ್ಲ ಕಟ್ಟಿ ನಾನು ನಿಮ್ಮ ಜೊತೆ ಸಾಥ್ ಕೊಡ್ತೇನೆ, ನಾನು ದೇವಸ್ಥಾನವನ್ನು ನಿರ್ಮಾಣ ಮಾಡಿ ಎಲ್ಲ ಭಕ್ತರು ಸೇರಿ ಅಂತ ಹೇಳಿ ಆ ತಾಯಿ ಎಲ್ರಿಗೂ ಕೂಡ ಅಪ್ಪಣೆಯನ್ನು ಕೊಟ್ಟಿದ್ದಾರೆ. ಎಲ್ಲರ ಭಕ್ತರ ಮನಸ್ಸು ಸಂತೋಷದ ಬಗ್ಗೆ ಚಡಪಡಿಸ್ತಾ ಇದೆ. ಯಾಕೆ ನಮ್ಮ ತಾಯಿ ಪ್ರಸಾದ ಕೊಡಲಿ ಅಂತ ಎಲ್ಲರೂ ಕೂಡ ಬೇಸತ್ತು ಹೋಗಿದ್ರು. ಹಾಗಾಗಿ ಈಗ ಇವತ್ತು ಪ್ರಸಾದ ಆಗಿರೋದ್ರಿಂದ ಎಲ್ಲರೂ ಕೂಡ ನಗುಮುಖದಿಂದ ಅಮ್ಮನವರಿಗೆ ಸೇವೆಯನ್ನು ಮಾಡಿ ಭಾಳ ಸಂತೋಷಭರಿತವಾಗಿ ಇಲ್ಲಿ ನಿಂತಿದ್ದಾರೆ. ಅವರೆಲ್ಲರೂ ಮಾತಾಡ್ತಾರೆ ಒಬ್ಬೊಬ್ಬರಾಗಿ.
ಈ ದೇವಸ್ಥಾನ ನಿರ್ಮಾಣ ಮಾಡಬೇಕು ಅಂತ ಹೇಳ್ಬಿಟ್ಟು ನಾನು ಫಸ್ಟು ಕೈ ಹಾಕಿದೆ. ಆದರೆ ಆ ತಾಯಿಯ ಕೃಪೆಯಿಂದ ಏನು ಅಂತ ಇದು ನನಗೆ ಫಲ ಸಿಗಲಿಲ್ಲ. ಸಿಗದೇ ಇರೋದರಿಂದ ಈಗ ಇಡೀ ಗ್ರಾಮಸ್ಥರು ಮತ್ತು ಸ್ವಾಮೀಜಿಗಳು ಎಲ್ಲ ಸೇರಿ ಒಂದು ಮಟ್ಟಕ್ಕೆ ತಂದಿದ್ದೀವಿ. ತಂದು ಈ ದೇವಸ್ಥಾನವನ್ನು ಜೀರ್ಣೋದ್ಧಾರ ಮಾಡಿ ಈ ದೇವಸ್ಥಾನವನ್ನು ಒಂದು ಉತ್ತಮ ಸ್ಥಿತಿಗೆ, ಅದು ಕುಣಿಗಲ್ ತಾಲೂಕಿನಲ್ಲಿ ಕುಣಿಗಲ್ಲಮ್ಮ ಅಂತ ಇರಬೇಕಾದ್ರೆ ಒಂದು ಐತಿಹಾಸಿಕವೇ ಇರಬೇಕು ಅಂತ ನನಗೆ ಅನ್ನಿಸ್ತಾ ಇದೆ. ಆದ್ದರಿಂದ ಈ ದೇವಸ್ಥಾನವನ್ನು ಜೀರ್ಣೋದ್ಧಾರ ಮಾಡಿ ನಾನು ಒಂದು ಶಿಲೆಯನ್ನು ಮಾಡಿಸಿ ಇದು ಮಾಡಿ ಇಲ್ಲಿ ಪ್ರತಿಷ್ಠಾಪನೆ ಮಾಡಿಸ್ಬೇಕು ಅಂತ ಒಂದು ಆಸೆ ಇಟ್ಕೊಂಡಿದ್ದೀನಿ. ಅದಕ್ಕೆ ನಮ್ಮ ಗ್ರಾಮಸ್ಥರೆಲ್ಲ ಸಹಕಾರ ಕೊಟ್ಟರೆ ನಾನು ಒಂದು ಶಿಲೆಯನ್ನು ಮಾಡಿಸಿ ಇಲ್ಲಿ ಪ್ರತಿಷ್ಠಾಪನೆ ಮಾಡಿಸ್ತೀನಿ ಅಂತ.
ಶ್ರೀ ಗುರುಭ್ಯೋ ನಮಃ. ಅನಾದಿ ಕಾಲದಿಂದ ಈ ಒಂದು ಚಿಕ್ಕ ಮಳವಾಡಿ ಗ್ರಾಮದಲ್ಲಿ ನೆಲೆಸಿರುವಂತಹ ಶ್ರೀ ಕುಣಿಗಲಮ್ಮ ದೇವಿಯ ದೇವಸ್ಥಾನದ ಜೀರ್ಣೋದ್ಧಾರಣ ಮಾಡಬೇಕು ಅಂತ ಭಕ್ತಾದಿಗಳು ಮತ್ತು ಒಂದು ಗ್ರಾಮದ ಪ್ರಮುಖರೆಲ್ಲ ಸೇರಿ ಒಂದು ತೀರ್ಮಾನ ಮಾಡಿದರು. ಆದರೆ ಒಂದು ದೇವರ ಅನುಜ್ಞೆ ತಗೊಂಡು, ದೇವರ ಅಪ್ಪಣೆ ತಗೊಂಡು, ಯಾಕೆ ಅಮ್ಮನವರು ವಾಲ್ಮೀಕಿ ಅಂದರೆ ಉತ್ತದ ರೂಪದಲ್ಲಿರೋದ್ರಿಂದ ಇವತ್ತು ವಿಶೇಷವಾಗಿ ಮಂಗಳವಾರ ಮುಂಚೆಯಿಂದ ಮಂಗಳವಾರ ಪೂಜೆ ಮಾಡ್ಕೊಂಡು ಬಂದಿದ್ರು. ಅದು ಮಂಗಳವಾರ ಒಂದಿನ ಕೇಳೋಣ ಅಂತ ಹೇಳ್ಬಿಟ್ಟು ಇವರ ಎಲ್ಲರ ಸಮ್ಮುಖದಲ್ಲಿ ಬಂದು ಇವತ್ತು ತಾಯಿಯರನ್ನು ಕೇಳಿದ್ರಿಂದ ತಾಯಿ ಒಂದು ಬಲಗಡೆ ಪ್ರಸಾದವನ್ನು ಕೊಟ್ಟಿದ್ದಾರೆ.
ದೀರ್ಘಾಯುಷ್ಯಾಭಿವೃದ್ಧಿರಸ್ತು.
ಶೀಘ್ರಮೇವ ಜೀರ್ಣೋದ್ಧಾರ ಅಷ್ಟಬಂಧನ ಮಹಾಕುಂಭಾಭಿಷೇಕ ಕೈಂಕರ್ಯ ಪ್ರಾಪ್ತಿ ಸಿದ್ಧಿರಸ್ತು.
ಜೀರ್ಣೋದ್ಧಾರ.
ಗ್ರಾಮಸ್ಥರ ಸಮ್ಮುಖದಲ್ಲಿ ಒಂದು ದೇವಸ್ಥಾನ ಜೀರ್ಣೋದ್ಧಾರಣ ಆಗಲಿ, ಒಂದು ದೇವಸ್ಥಾನ ಉನ್ನತ ಅಭಿವೃದ್ಧಿ ಆಗಲಿ ಅಂತ ನಾವು ಸಹ ಆ ತಾಯಿಯಲ್ಲಿ.
ನಮಸ್ತೆ. ತಾಯಿ ಕುಣಿಗಲ್ಲಮ್ಮ ದೇವಿಗೆ ವಂದಿಸುತ್ತಾ, ನಾವು ಏನು ಕಳೆದ ವರಮಹಾಲಕ್ಷ್ಮಿ ಹಬ್ಬದ ದಿನ ಪೂಜಾ ಕಾರ್ಯಕ್ರಮ ಶುರು ಮಾಡಿಕೊಂಡು ತಾಯಿಯ ಒಂದು ಅನುಗ್ರಹ ಕೇಳಬೇಕು ಅಂತ ಹೇಳಿ ಊರಿನ ಗ್ರಾಮಸ್ಥರು ಮತ್ತು ಯುವಕರು ಮತ್ತು ನಮ್ಮ ಪ್ರಧಾನ ಅರ್ಚಕರಾದ ನಾಗರಾಜ್ ಸರ್ ಎಲ್ಲ, ನಾಗರಾಜಯ್ಯನವರು ಸಹ ಎಲ್ಲರೂ ಸಹ, ನಾರಾಯಣ ಸ್ವಾಮಿಗಳು ಎಲ್ಲರೂ ಸಹ ಮತ್ತು ಅರಶಂಕರ ಮಠದ ಕಿತ್ನಾಮಂಗಲದ ಸಿದ್ದರಾಮ ಚೈತನ್ಯ ಸ್ವಾಮೀಜಿಗಳು ಸಹ ಆಗಮಿಸಿದರು. ಅವತ್ತು ಶುಕ್ರವಾರ ಪೂಜೆ ಮಾಡಿ ಒಂದು ಸಂಕಲ್ಪ ಮಾಡಿದ್ವಿ ಎಲ್ಲ ಯುವಕರು, ಏನು ಇವತ್ತು ದೇವಾಲಯನ ಜೀರ್ಣೋದ್ಧಾರ ಮಾಡಲೇಬೇಕು ಅಂತೇಳಿ ಸಂಕಲ್ಪ ಮಾಡಿ ಆ ತಾಯಿಯನ್ನು ಅನುಗ್ರಹ ಕೇಳಲಿಕ್ಕೆ ಕಟ್ ಕಟ್ಟಡ ಕಟ್ಟಲಿಕ್ಕೆ ಹೂವು ಕೇಳಬೇಕು ಅಂತ ನಾವು ಸೊ ನಾವು ಶುಕ್ರವಾರ ಅಂದರೆ ಲಾಸ್ಟ್ ಶುಕ್ರವಾರ ಪೂಜೆ ಇಟ್ಕೊಂಡಿದ್ವಿ. ಅಮ್ಮನವರ ಅನುಗ್ರಹ ಅವತ್ತು ಆಗಲಿಲ್ಲ ನಮಗೆ. ಯಾಕೆಂದರೆ ಇದು ಮೂಲ ಮಂಗಳವಾರನೇ, ಪ್ರತಿ ಮಂಗಳವಾರನೇ ಪೂಜೆ ನಡೀತಾ ಇತ್ತಂತೆ ಈ ತಾಯಿಗೆ ವಿಶೇಷವಾಗಿ. ಹಾಗೆ ನಾವು ಕ ಸಮಯ ಸಂದರ್ಭಕ್ಕೆ ಅನುಗುಣವಾಗಿ ಶುಕ್ರವಾರ ಪೂಜೆ ಇಟ್ಕೊಂಡಿದ್ರಿಂದನ ತಾಯಿಯ ಸಂಕಲ್ಪ ಅದು ಮಂಗಳವಾರನೇ ಆಗಿರೋದ್ರಿಂದನ ಸೊ ಇವತ್ತೆಲ್ಲರೂ ಸೇರಿ ಸೇರಿ ಯುವಕರು ಮತ್ತು ಅರ್ಚಕರು, ದೀಕ್ಷಿತರು ಮತ್ತು ನಾರಾಯಣ ಸ್ವಾಮಿಯವರು ಎಲ್ಲರೂ ಸೇರಿ ತಾಯಿಯ ಅನುಗ್ರಹ ಕೇಳಬೇಕು ಅಂತ ಶುರು ಮಾಡಿದಾಗ ಬೆಳಗ್ಗೆ ಸುಮಾರು ಒಂಬತ್ತು ಗಂಟೆಗೆ ತಾಯಿಯ ಅಗ್ನ ಅನುಗ್ರಹ ಆಗಿದೆ. ನೀವು ಈ ದೇವಸ್ಥಾನದ ಜೀರ್ಣೋದ್ಧಾರ ಮಾಡಿ, ನಾನು ನಿಮ್ಮೊಂದಿಗೆ ಭಕ್ತಾದಿಗಳೊಂದಿಗೆ ನಾನು ಇದ್ದೀನಿ ಅಂತ ತಾಯಿ ಆಶೀರ್ವಾದ ಮಾಡಿದ್ದಾರೆ. ಎಲ್ಲರೂ ಸಹ ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಏನು ಜೀರ್ಣೋದ್ಧಾರಕ್ಕೆ ಸಹಕಾರ ಕೊಡಬೇಕು ಅಂತ ತಮ್ಮ ವಸಂತ ವಾಹಿನಿ ಮೂಲಕ ಕೇಳ್ಕೊತಾ ಇದ್ದೀನಿ. ಆಮೇಲೆ ಇನ್ನೊಂದು ವಸಂತ ವಾಹಿನಿ ವಸಂತಣ್ಣವರು ಸಹ ಇದಕ್ಕೆ ತುಂಬ ಸಹಕಾರ. ನಾವೇನು ಈ ಜೀರ್ಣೋದ್ಧಾರ ಶುರು ಮಾಡೋಕ್ಕೆ ನಾವು ಸುಮಾರು ಸಲ ಮೀಟಿಂಗ್ ಮಾಡ್ತಾಯಿದ್ದೋ, ಹೋಗ್ತಾಯಿದ್ದೋ, ಆದರೆ ನಮ್ಮನ್ನು ಬೆನ್ನಿಡದೆ ಬೆಂಬಿಡಿದು ಅವರು ನಮ್ಮನ್ನು ಇಲ್ಲಿ ಕ ಕೂರಿಸಿ ಎಲ್ಲ ಯುವಕರನ್ನು ಮತ್ತು ಹಿರಿಯರನ್ನು ಕೂರಿಸಿ ಅವರ ಮಾರ್ಗದರ್ಶನ ಸಹ ಬಹಳ ಮುಖ್ಯವಾಗಿದೆ. ಈ ಮೂಲಕ ತಾಯಿ ಆಶೀರ್ವಾದ ಎಲ್ಲ ಭಕ್ತಾದಿಗಳಿಗೂ ಇರಲಿ ಅಂತ ಹೇಳಿ ಬೇಡ್ಕೊತಾ ಇದ್ದೀನಿ.
ಸ್ನೇಹಿತರೆ, ಆದಷ್ಟು ಈ ವಿಡಿಯೋ ಶೇರ್ ಮಾಡಿ ಕುಣಿಗಲ್ಲಮ್ಮನ ಕೃಪೆಗೆ ಪಾತ್ರರಾಗಿ ಅಂತ ನಾನು ನಿಮ್ಮಲ್ಲಿ ಮನವಿ ಮಾಡ್ತಾ, ಆ ತಾಯಿ ನಿಮಗೆ ಸದಾ ಒಳಿತು ಮಾಡಲಿ ಅಂತ ಬೇಡ್ಕೋತೀನಿ. ಧನ್ಯವಾದಗಳು.